ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ boat neck design ಕಟಿಂಗ್ ಮಾಡಿ ಹೊಲಿಯುವಂಥದ್ದನ್ನು ತೋರಿಸಿಕೊಡ್ತಾ ಇದ್ದೀನಿ. ಸೊ ಇದು ಮೊದಲಿಂದನೂ ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥ ಒಂದು neckdesign ಅಂತಲೇ ಹೇಳ್ಬೋದು. ಸೊ ಬನ್ನಿ, ಈಗ ನಾನು ಫಸ್ಟು ಇದು ಏನು ಮೆಜರ್ಮೆಂಟ್ ಪ್ರಕಾರ ಎಲ್ಲ ಕಟಿಂಗು ಮಾಡ್ಕೊಂಡಿದ್ದೀನಿ. ಇದು ಸ್ಟ್ರೈಟಾಗಿದೆ, ಇಲ್ಲಿ ಡೌನಿಂಗ್ ಏನಿದೆ ಅದೆಲ್ಲ ಲಾಸ್ಟಿಗೆ ಹೊಲಿಬೇಕಾದ್ರೆ ನಾನು ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಸೊ ಈಗ ಈ ಒಂದು ಮೆಜರ್ಮೆಂಟ್ ಪ್ರಕಾರ ಡಿಸೈನ್ ಕಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟು ನಾವಿಲ್ಲಿ ನೋಡಿ, ಇದು ಫ್ರಂಟ್ ಸೈಡು ಕಪ್ಸ್ ಏನಿದೆ ಅದನ್ನು ಇಟ್ಬಿಟ್ಟು ಹೊಲಿದಿರುವಂಥದ್ದು. ಸೊ ಇದನ್ನು ನಾನೀಗ ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಈ ಶೋಲ್ಡರ್ ಎಡ್ಜ್ ಏನಿದೆ, ಈ ಒಂದು ಎಡ್ಜ್ ಏನಿದೆ ಇದನ್ನು ಇಟ್ಬಿಟ್ಟು ಮಾರ್ಕಿಂಗು ಮಾಡ್ಕೋಬೇಕು. ಅವಾಗ ನಿಮಗೆ ಪರ್ಫೆಕ್ಟಾಗಿ ಮ್ಯಾಚಿಂಗ್ ಆಗೋ ರೀತಿ ಸಿಗುತ್ತೆ. ಸೊ ಇಲ್ಲಿ ನೋಡಿ, ಇದು ಇಲ್ಲಿವರೆಗೂ ಹೊಲಿಗೆ ಬರುತ್ತೆ. ಅದಕ್ಕೆ ನಾವು ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಬಿಡ್ಕೋಬೇಕು, 1/4 ಇಂಚು. ಸೊ ಅವಾಗ ಇದು ಮ್ಯಾಚ್ ಮಾಡೋದಕ್ಕೆ ಸರಿಯಾಗುತ್ತೆ. ಸೊ ಇದು ಬಂದು ಮೇನ್ ಕ್ಲಾತು. ಸೊ ಇದನ್ನು ನಾನು ಎಕ್ಸ್ಟ್ರಾ ಸುತ್ತಲೂ 1/4 ಇಂಚು ಬರೋ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟು ಡಿಸೈನ್ ಏನಿದೆ ಅದನ್ನು ಫಸ್ಟು ಕಟ್ಟಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ ನೆಕ್ ಡೀಪು 3 ಇಂಚು ಅಥವಾ 2.5 ಇಂಚು ಇಟ್ಟರು ಸಾಕಾಗತ್ತೆ. ನಾನಿಲ್ಲಿ 2.75 ಇಂಚು ಇಡ್ತಾ ಇದ್ದೀನಿ. 2.5ನೂ ಅಲ್ಲ, 3 ಅಲ್ಲ, 2.75 ಇಂಚು ಮಾರ್ಕಿಂಗ್ ಮಾಡ್ತಾ ಇದ್ದೀನಿ. ಸೊ ಯಾಕಂದರೆ ಇಲ್ಲಿ ಪಟ್ಟಿ ಏನಿದೆ ಇದನ್ನು ನಾನು ಸ್ವಲ್ಪ ಜಾಸ್ತಿ ತೊಗೊತಾ ಇದ್ದೀನಿ. ಅದಕ್ಕೆ ಇಲ್ಲಿಂದನೂ ಕೂಡ ನೋಡ್ಕೊಬೇಕು ನೆಕ್ ವಿಡ್ತ್ ಎಷ್ಟಿದೆ. ಇಲ್ಲಿ 4ಕ್ಕಿಂತ 1 ಪಾಯಿಂಟು ಜಾಸ್ತಿ ಇದೆ. ಸೊ ಇಲ್ಲೂ ಕೂಡ ಅಷ್ಟೇ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಈಕ್ವಲ್ ಆಗಿ ನೀವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಈಗ ಇಲ್ಲಿ ಬೋಟ್ ನೆಕ್ ಶೇಪ್ ಏನಿದೆ ಅದನ್ನು ನಾನು ಇಲ್ಲಿ ಮಾರ್ಕಿಂಗು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಪಟ್ಟಿ ನಾನು 2 ಇಂಚು ಇಡ್ತಾಯಿದ್ದೀನಿ. 2 ಇಂಚಿಗೆ ಇಟ್ಟರೆ 1.5 ಇಂಚುವರೆಗೂ ಸಿಗುತ್ತೆ ನಿಮಗೆ. ಇಲ್ಲಿ 1/4 ಇಂಚು ಹೋಗುತ್ತೆ, ಇಲ್ಲಿ 1/4 ಇಂಚು ಹೋಗುತ್ತೆ. ಸೊ 1.5 ಇಂಚ್ ಅಂದರೆ ಇಷ್ಟು ಪಟ್ಟಿ ಸಿಗುತ್ತೆ. ಸೊ ಹಿಂದ್ಗಡೆ ನೀವು ಹುಕ್ಕಿಡ್ಬೋದು ಅವಾಗ. ಸೊ ನಾನಿಲ್ಲಿ 2 ಇಂಚ್ ಅನ್ನೋದು ಇಡ್ತಾಯಿದ್ದೀನಿ. ಇಲ್ಲಾಂದರೆ 1.75 ಆದರೂ ಇಡ್ಬೋದು. 1.75 ಇಡ್ತಾಯಿದ್ದೀನಿ ನಾನಿಲ್ಲಿ. ಸೊ ಇದು ಬಿಡ್ತು ಎಷ್ಟಾದರೂ ಇಡ್ಬೋದು. ತುಂಬ ದಪ್ಪ ಇದ್ದಾರೆ ಅಂದರೆ 3.5 4ವರೆಗೂ ಆದರೂ ಇಡ್ಬೋದು. ತೆಳು ಇದ್ದಾರೆ ಅಂದರೆ ಸ್ವಲ್ಪ ಅಗಲ ಏನಿದೆ ಕಡಿಮೆ ಮಾಡ್ಕೊಳೋದು ಒಳ್ಳೆಯದು. ನಾನಿಲ್ಲಿ 3 ಇಂಚು ಇಡ್ತಾಯಿದ್ದೀನಿ. ಸೊ ಡೀಪ್ ಬಂದುಬಿಟ್ಟು 10.5 ಈ ರೀತಿ ಇಟ್ಕೋಬೋದು. ಅವರ ಒಂದು ಮೆಜರ್ಮೆಂಟ್ ಪ್ರಕಾರ ನೋಡಿಕೊಂಡು ಇಡಬೇಕಾಗತ್ತೆ.
ಇಲ್ಲಿ 10, 10.5 ಇಟ್ಟರೆ ಸಾಕಾಗತ್ತೆ. ಸೊ ಅದು ಲೆಂತ್ ಮೇಲೆ ಹೋಗುತ್ತೆ. ಲೆಂತ್ ಜಾಸ್ತಿ ಇದ್ದರೆ ನೀವು ಇನ್ನೂ ಕೂಡ ಡೀಪ್ ಅನ್ನೋದು ಇಡ್ಬೋದು. ನಾನಿಲ್ಲಿ 10.75 ತೊಗೊತಾ ಇದ್ದೀನಿ. ಸೊ ಇಲ್ಲೂ ಕೂಡ 3 ಇಂಚಿಗೆ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಎರಡು ಕಡೆನೂ 3-3 ಇಂಚು ಮಾರ್ಕಿಂಗ್ ಮಾಡಿಕೊಂಡು ಇಲ್ಲಿ ಒಂದು ಸ್ಟ್ರೈಟ್ ಲೈನನ್ನು ಹಾಕೋಬೇಕು. ಬೇಕು ಅಂದರೆ ನೀವು ಇನ್ನೂ ಕೂಡ ಬ್ರಾಡು ಮಾಡ್ಕೊಬೋದು. ಈಗ ಇಲ್ಲಿ ಅರ್ಧ ಇದು ಏನು ಬರುತ್ತೆ ನೋಡ್ಕೋಬೇಕು ಫ್ರೆಂಡ್ಸ್. ಮಿಡಲ್ ಏನಿದೆ ಅದನ್ನು ನಾವು ನೋಡ್ಕೋಬೇಕು. ನೋಡಿ, ಇದು 6.1 ಬರ್ತಾ ಇದೆ. ಇದನ್ನು ನಾವಿಲ್ಲಿ ರೌಂಡ್ ಏನಿದೆ ಅದನ್ನು ತೆಗಿಬೇಕಾಗಿದೆ. ರೌಂಡ್ ನೆಕ್ಕು ಬೇಕಂತ ಹೇಳಿದ್ದಾರೆ. ಹಾಗಾಗಿ ನೀವು ಯಾವುದಾದ್ರೂ ತಟ್ಟೆನ ಯೂಸ್ ಮಾಡ್ಬೋದು. ಯಾವ ಸೆಟ್ ಆಗುತ್ತೆ ನೋಡಿಕೊಂಡು ನೀವು ಇಟ್ಕೋಬೋದು ಈ ರೀತಿ. ನೋಡಿ, ಇದೇನಿದೆ ಬೇಕಂದರೆ ನೀವು ಸ್ವಲ್ಪ ಬ್ರಾಡು ಹೋಗ್ಬೋದು, ರೌಂಡ್ ಇರೋದ್ರಿಂದ ನಡೆಯುತ್ತೆ. ನಾನಿಲ್ಲಿ ಒಂದು ಪ್ಲೇಟನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈಸಿಯಾಗಿ ರೌಂಡ್ ಮಾರ್ಕಿಂಗ್ ಮಾಡೋಕ್ಕೆ ಬರಲ್ಲ ಅಂದರೆ ಈ ರೀತಿ ತಟ್ಟೆ ಅನ್ನೋದು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ನೀಟಾಗಿ ರೌಂಡ್ ಅನ್ನೋದು ಸಿಗುತ್ತೆ. ಸೊ ನಾವು ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ನಾನಿಲ್ಲಿ 1/4 ಇಂಚು ಬಿಟ್ಬಿಟ್ಟು ಕಟ್ ಮಾಡ್ತೀನಿ. ಸೊ ರೆಗ್ಯುಲರ್ ವ್ಯೂವರ್ಸಿಗಾದರೆ ಗೊತ್ತಿರುತ್ತೆ ಇದನ್ನು ಯಾಕೆ ನಾನು ಮೇಲೆ ಬಿಡ್ತೀನಿ ಅಂತ. ಯಾಕೆಂದರೆ ಮೇಲೆ ನೆಕ್ ಬಿಡ್ತು ಅನ್ನೋದು ನಿಮಗೆ ಮೇಯ್ನ್ ಕ್ಲಾತಿಗೆ ಹಾಕ್ದಾಗ್ಲೂ ಸಿಗುತ್ತೆ. ಹಾಗಾಗಿ ಈ ರೀತಿ ಸಪೋರ್ಟಿವ್ ಆಗಿದ್ರೆ ಅದು ಜಾಸ್ತಿ ಬಿಡ್ತು ಅನ್ನೋದು ತಗೊಳಲ್ಲ. ಈಗ ಇದು ಏನಿದೆ ರೌಂಡ್ ನೆಕ್ಕು, ಇದನ್ನು ಕಟ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ಟಿಂಗ್ ಅನ್ನೋದು ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಇಲ್ಲೇ ಗೊತ್ತಾಗುತ್ತೆ ಅದು ಶೇಪ್ ಯಾವ ರೀತಿ ಬಂದಿದೆ ಅಂತ. ನೋಡಿ, ಈ ರೀತಿ ಕಾಣುತ್ತೆ. ಇದು ಫುಲ್ಲು ರೌಂಡ್ ಶೇಪ್ ನಿಮಗೆ ಸಿಗುತ್ತೆ. ಸೊ ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಾವೀಗ ಮೇನ್ ಕ್ಲಾತಿಗೆ ಹೊಲ್ಕೋಬೇಕು. ಈ ಮೇನ್ ಕ್ಲಾತ್ ಏನಿದೆ ಇದನ್ನು ನಾವು ಸೀದಾ ಇಟ್ಕೋಬೇಕು. ಸೀದಾ ಇಟ್ಕೊಂಡ್ಮೇಲೆ ಮಾರ್ಕಿಂಗ್ ಮಾಡಿರೋದೇನಿದೆ ಅಲ್ಲ ಫ್ರೆಂಡ್ಸ್, ಇದನ್ನು ನಾವು ಒಳಗಡೆ ಹಾಕ್ಬೇಕು ಯಾವಾಗಲೂ. ಹಾಕ್ಬಿಟ್ಟು ಈಗ ಸುತ್ತಲೂ ಗುಂಡು ಪಿನ್ನ ಅನ್ನೋದು ಸೆಟ್ ಮಾಡಿಕೊಂಡು ನಾನು ಬರ್ತೀನಿ.
ನಾನೀಗ ಸುತ್ತಲೂ ಪಿನ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಬೋಟ್ ನೆಕ್ ಏನಿದೆ ಇಲ್ಲಿಂದನೇ ಸ್ಟಾರ್ಟ್ ಮಾಡಿ ಇಲ್ಲಿ ಮಧ್ಯ ಗೆರೆ ಏನಿದೆ ಅದರ ಕಾಲು ಇಂಚು ಒಳಗೆ ನಾವು ಹೊಲಿಗೆ ಅನ್ನೋದು ಹಾಕಬೇಕು. ಬನ್ನಿ ಫ್ರೆಂಡ್ಸ್, ಡೀಟೇಲಾಗಿ ತೋರಿಸ್ತೀನಿ.
ಯಾರಾದರೂ ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡ್ತಾ ಇರಿ. ಯಾಕಂದರೆ ಅಲ್ಲಲ್ಲೇ ನಾನು ಟಿಪ್ಸು ಟ್ರಿಕ್ಸು ಎರಡನ್ನೂ ತಿಳಿಸ್ತಾ ಇರ್ತೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ಹೈಪ್ ಅನ್ನೋ ಆಪ್ಷನ್ ಕೂಡ ಬಂದಿದೆ, ಅದನ್ನು ಕೂಡ ಪಾಯಿಂಟ್ಸ್ ಮೂಲಕ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ನನಗೆ ಕೇಳ್ಬೋದು, ಅದನ್ನು ನಾನು ಯಾವ ರೀತಿ ಬಗೆಹರಿಸ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನೀಗ ಕಾಲು ಇಂಚು ಗ್ಯಾಪಲ್ಲಿ ಸುತ್ತಲೂ ರೌಂಡ್ ಏನಿದೆ ಅದನ್ನು ಹೊಲಿತಾ ಇದ್ದೀನಿ. ಮತ್ತು ಕಾಲು ಇಂಚು ಗ್ಯಾಪಲ್ಲೇ ಆದಷ್ಟು ಯೂನಿಫಾರ್ಮ್ ಆಗಿ ಹೊಲಿಬೇಕು. ಆವಾಗ ನೀಟಾಗಿ ರೌಂಡ್ ಶೇಪ್ ಏನಿದೆ ಅದು ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೋಬೇಕು. ಇದು ಆದಷ್ಟು ಸಮ ಇರೋ ರೀತಿ ನೋಡ್ಕೊಳ್ಳಿ. ಸೊ ಈಗ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಒಳಗಡೆ ಮತ್ತು ಇದು ಏನಿದೆ ಇದನ್ನು ಸೆಂಟ್ರಲ್ಲಿ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಈಗ ಸುತ್ತಲೂ ಬಟ್ಟೆ ಏನಿದೆ ಮೇನ್ ಕ್ಲಾತ್ ಇದನ್ನು ಕಟ್ ಮಾಡ್ಕೋಬೇಕು. ಈಗ ನಾವು ಇಲ್ಲ ಅಲ್ಲೇ ದೂರ ದೂರದಲ್ಲಿ ಈ ರೀತಿ ಕಟ್ ಮಾಡ್ಕೊತ ಹೋಗ್ಬೇಕು ಫ್ರೆಂಡ್ಸ್. ಇದು ಪೂರಾ ರೌಂಡ್ ಶೇಪ್ ಇರೋದ್ರಿಂದ ಆದಷ್ಟು ನೀವು ಅರ್ಧ ಅರ್ಧ ಇಂಚು ಗ್ಯಾಪಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ಈ ಪಿನ್ಗಳೆಲ್ಲ ತೆಗೆದ್ಬಿಟ್ಟು ನಾವು ಇದನ್ನು ತಿರುಗಿಸ್ಕೋಬೇಕು. ಸೊ ಇದೇನಿದೆ ಕ್ಲೀನಾಗಿ ಹೊರಬರೋ ರೀತಿ ನಾವು ತಕ್ಕೋಬೇಕು. ಈ ಥರ ಟೂಲ್ಸ್ ಇರುತ್ತಲ್ಲ, ಇದರಿಂದ ನಾವು ಚೂಪು ಇರೋದೇನಿದೆ ಅದು ಬರೋ ರೀತಿ ಮಾಡ್ಕೋಬೇಕು. ಎರಡು ಸೈಡು ಸೇಮ್ ಇದೆ ಮೆಥಡು ಯೂಸ್ ಮಾಡ್ಕೋಬೇಕು. ನೀವು ಬೇಕು ಅಂದರೆ ಕ್ಯಾನ್ವಾಸ್ ಹಾಕೋಬೋದು ಇದಕ್ಕೆ. ಸೊ ಇದು ತೆಳು ಬಟ್ಟೆ ಇರೋದ್ರಿಂದ ನಾನು ಕ್ಯಾನ್ವಾಸು ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ನೋಡಿ, ಈ ರೀತಿ ಎರಡು ಸೈಡು ಓಪನ್ ಮಾಡ್ಕೋಬೇಕು. ನಾನೀಗ ಆ ಕಡೆ ಸೈಡು ಇದೇ ರೀತಿ ಮಾಡ್ಕೊತೀನಿ.
ಸೊ ನೋಡಿ, ಈ ರೀತಿ ತಿರುಗಿಸ್ಕೊಂಡಿದ್ದೀನಿ ಎರಡು ಸೈಡು. ಈಗ ನಾವು ಮೇಲ್ಗಡೆ ಹೊಲಿಗೆ ಅನ್ನೋದು ಹಾಕಬೇಕು ಫ್ರೆಂಡ್ಸ್. ಸೊ ಇಲ್ಲಿ ನಾನು 1/4 ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕೊತ ಹೋಗ್ತೀನಿ. ಸೊ ಈಗ ನಾವಿಲ್ಲಿ ಇದೇನಿದೆ ಮಿಡ್ ಪಾಯಿಂಟ್ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇದನ್ನು ಸಲ ನೀಟಾಗಿ ಸೆಟ್ ಮಾಡಿಕೊಂಡು ಈ ಮಿಡ್ ಪಾಯಿಂಟ್ ಏನಿದೆ ಇಲ್ಲಿ ಕಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಈಗ ಇಲ್ಲಿ ಮಿಡ್ ಪಾಯಿಂಟ್ ಏನಿದೆ ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಈ ರೀತಿ ಇಟ್ಕೊಂಡ್ಬಿಟ್ಟು ನೀವು ಈ ರೀತಿ ಮಡಚುತ್ತಾ ಹೋಗ್ಬೇಕು. ಸುತ್ತಬಿಟ್ಟು ಇದೇನಿದೆ ಈ ಕಡೆ ತಗೊಂಡ್ಬಿಟ್ಟು ಇದು ಏನಿದೆ ಸೆಟ್ ಮಾಡ್ಕೊಬೇಕು. ನೀಟಾಗಿ ಸೆಟ್ ಮಾಡಿಕೊಂಡು ಹೊಲಿಬೇಕು. ಸೊ ಇಲ್ಲೊಂದು ಗುಂಡು ಪಿನ್ ಹಾಕೊಳ್ಳೋಣ, ಅದು ಆಚೆ ಈಚೆ ಜರುಗೋದಿಲ್ಲ. ಈಗ ಇದೇನಿದೆ ನೀಟಾಗಿ ಒಂದು ಕಡೆಯಿಂದ ಜೋಡಿಸ್ಕೊಬೇಕು. ಈ ಥರ ಜೋಡಿಸ್ಕೊಂಡು ಸೊ ಇಲ್ಲೂ ಕೂಡ ಒಂದು ಪಿನ್ ಹಾಕೊಂಡ್ರೆ ಕರೆಕ್ಟಾಗಿ ಸೆಟ್ ಆಗುತ್ತೆ.
ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಟ್ಟಿರೋದ್ರಿಂದ ನಾವು ಕರೆಕ್ಟಾಗಿ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಯೋದ್ರಿಂದ ಫ್ರೆಂಡ್ಸ್ ಲೆಂತ್ ಏನಿದೆ ಅದು ಪರ್ಫೆಕ್ಟಾಗಿ ನಿಮಗೆ ಸಿಗುತ್ತೆ.
ಈಗ ಇಲ್ಲಿ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು ನಾವು.
ಹಾಗಾಗಿ ನೆಕ್ಸ್ಟ್ ನೋಡಿ, ತಿರುಗಿಸಿ ಹೊಲಿಬೇಕು ಅಂದರೆ ಫಿನಿಶಿಂಗ್ ಬರಬೇಕಂದ್ರೆ ಈ ರೀತಿ ಅಲ್ಲಲ್ಲೇ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ತಿರುಗಿಸ್ಕೊಬೇಕು. ತಿರುಗಿಸ್ಕೊಂಡ್ಬಿಟ್ಟು ನೀವು ಕಿನಾರಿ ಸ್ಟಿಚಿಂಗ್ ಹಾಕೊಂಡ್ರು ನಡೆಯುತ್ತೆ, ಇಲ್ಲ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಹಾಕಿದ್ರು ನಡೆಯುತ್ತೆ. ನಾನಿಲ್ಲಿ ಕಿನಾರಿ ಸ್ಟಿಚಿಂಗು ಹಾಕ್ತಾಯಿದ್ದೀನಿ. ಮತ್ತು ಸುತ್ತಲೂ ಏನು ಹೊಲ್ದಿಲ್ಲ ಅಲ್ವಾ, ಅದನ್ನು ಕೂಡ ನಾವೀಗ ಕಾಲು ಇಂಚು ಗ್ಯಾಪಲ್ಲಿ ಹೊಲಿತಾ ಹೋಗ್ಬೇಕು. ಫ್ರೆಂಡ್ಸ್, ಯಾರಾದರೂ ನೀವು ನೆಕ್ ಏನಿದೆ boat neck design ಇಷ್ಟಪಡೋರೇ ಆಗಿದ್ದರೆ, ನಿಮಗೇನಾದರೂ ಬೇರೆ ಬೇರೆ ರೀತಿ ಡಿಸೈನ್ ಬೇಕು ಅಂತ ಅಂದ್ಕೊಂಡಿದ್ರೆ, ನಾನು ಮೇಲ್ಗಡೆ ಐ ಕಾರ್ಡಲ್ಲಿ ಡಿಸೈನ್ ಏನಿದೆ ಬೋಟ್ ನೆಕ್ ಡಿಸೈನಿಂದು ಕಟಿಂಗ್ ಮಾಡಿ ಹೊಲಿಯೋದನ್ನು ವಿಡಿಯೋ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ ಫ್ರೆಂಡ್ಸ್, ನೋಡಿ.
ನೋಡಿ ಫ್ರೆಂಡ್ಸ್, ಇದಿಷ್ಟು ರೆಡಿ ಆಗಿದೆ. ಇಲ್ಲಿ ಕೆಳಗಡೆ ಒಂದು ಎಕ್ಸ್ಟ್ರಾ ಬಟ್ಟೆ ಕೊಡಬೇಕು, ಮತ್ತು ಇಲ್ಲಿ ಉಕ್ಕು ಅನ್ನೋದು ಹಾಕ್ಬಿಟ್ಟು ನೀವು ಇಲ್ಲಿ ಹಾಕ್ಬೇಕಾಗತ್ತೆ ಉಕ್ಸು. ಆವಾಗ ನೀಟಾಗದು ಕುತ್ಕೊಳ್ಳುತ್ತೆ. ಮತ್ತು ಇಲ್ಲಿ ಬ್ಯಾಕ್ ಸೈಡು ಓಪನ್ ಇಡಬೇಕಾಗಿರೋದ್ರಿಂದ ನಾವೀಗ ಈ ರೀತಿ ಜೋಡಿಸ್ಕೊಂಡು ನೀಟಾಗಿ ಸೆಂಟರ್ ಬರೋ ರೀತಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಮೇಲೆ ಉಕ್ಕು ಬಂದಮೇಲೆ ಕೆಳಗೂ ಉಕ್ಕು ಬರಬೇಕು, ಹಾಗಾಗಿ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಪ್ರಿನ್ಸಸ್ ಕಟ್ಟು ಬ್ಲೌಸು ನೋಡಿ ಈ ಥರ ಇದೆ. ಇಲ್ಲಿ ಓಪನ್ ಇಲ್ಲ, ಈ ರೀತಿ ಡಿಸೈನ್ ಅನ್ನೋದು ಇಟ್ಟಿದ್ದೀನಿ. ಸೊ ಇದು ಫುಲ್ಲು ಕಪ್ಸ್ ಬರುತ್ತೆ. ಅದಕ್ಕೆ ಈಗ ನಾನಿಲ್ಲಿ ಇದಕ್ಕೆ ಹಿಂದ್ಗಡೆ ಬ್ಯಾಕ್ ಸೈಡ್ ಓಪನ್ ಇಟ್ಟಿದ್ದೀನಿ. ಈಗ ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಏನಿದೆ ಅದನ್ನು ಹೊಲಿಬೇಕು. ಸೊ ಇದಕ್ಕೆ ಅಂತ ನಾನೀಗ ಪಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು 2 ಇಂಚಿಂದು, ಇದು 2.5 ಇಂಚಿಂದು ಫ್ರೆಂಡ್ಸ್. ಇದಕ್ಕೆ ನಾನು ಮೇನ್ ಕ್ಲಾತು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಈಗ. ಸೊ ಇದು 2.5 ಇಂಚಿಂದ ಏನಿದೆ ಈ ಕಡೆ ಸೈಡ್ ಬರುತ್ತೆ, 2 ಇಂಚಿಂದ ಏನಿದೆ ಈ ಕಡೆ ಸೈಡ್ ಬರುತ್ತೆ. ಸೊ ನೀವು ಇಲ್ಲಿ ಕಟ್ ಮಾಡಿದ ಮೇಲೆ ಒಂದು ಹೊಲಿಗೆ ಅನ್ನೋದು ಹಾಕೊಂಡ್ರೆ ಒಳ್ಳೇದು. ನಾನೀಗ ಫಸ್ಟು ಹುಕ್ಕು ಪಟ್ಟಿ ಏನಿದೆ ಅದನ್ನು ಹಚ್ಕೊತಾ ಇದ್ದೀನಿ. ಮೇಲೂ ಕೂಡ ಎಕ್ಸ್ಟ್ರಾ ಬಟ್ಟೆ ಇರಬೇಕು, ಕೆಳಗೂ ಎಕ್ಸ್ಟ್ರಾ ಬಟ್ಟೆ ಇರಬೇಕು, ಮಡ್ಚಿ ಹೊಲಿಬೇಕಲ್ವ, ಹಾಗಾಗಿ ಇದು ಆಲ್ರೆಡಿ ಮಡ್ಚಿ ತಿರುಗಿಸಿ ಹೊಲ್ದಿದೀವಲ್ವ, ಹಾಗಾಗಿ ಇಲ್ಲೂ ಮೇಲೂ ಕೂಡ ಬಟ್ಟೆ ಅನ್ನೋದು ಬೇಕು. ಇದನ್ನು ನೀಟಾಗಿ ಇದು ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕಿಲ್ಲಿ. ಫೋಲ್ಡಿಂಗ್ ಅನ್ನೋದು ಮಾಡ್ಕೊಂಡ್ಬಿಟ್ಟು ಮೊದಲೇ ಹೊಲಿಗೆ ಅನ್ನೋದು ಹಾಕೋಬೇಕು. ಈಗ ಇದೇನಿದೆ ನೀಟಾಗಿ ಫೋಲ್ಡ್ ಮಾಡಿ ಹೊಲಿಗೆ ಅನ್ನೋದು ಹಾಕಬೇಕು.
ಕಾಜಾಪಟ್ಟಿ ಗುಂಡಿ ಪಟ್ಟಿ ಹೊಲಿಯೋದು ಹೇಗೆ ಅನ್ನೋದು ಫುಲ್ಲು ಡೀಟೈಲ್ ಬೇಕು ಅಂದರೆ ಫ್ರೆಂಡ್ಸ್ ಅದನ್ನು ಐ ಕಾರ್ಡಲ್ಲಿ ಹಾಕಿರ್ತೀನಿ ನೋಡಿ. ಸೊ ಇದು ಏನೀಗ ಕೆಳಗಡೆ ನೀಟಾಗಿ ಫೋಲ್ಡಿಂಗ್ ಮಾಡಿಬಿಟ್ಟು ನಾನು, ಯಾಕಂದರೆ ಆಲ್ರೆಡಿ ತಿರುಗಿಸಿ ಹೊಲ್ದಿರೋದ್ರಿಂದ ಫಿನಿಶಿಂಗ್ ಇರುತ್ತೆ, ಇಲ್ಲೂ ಕೂಡ ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಮಡ್ಚ್ಕೊಂಡ್ಬಿಟ್ಟು ಹೊಲಿಗೆ ಅನ್ನೋದು ಹಾಕಿದರೆ ಚೆನ್ನಾಗಿ ಕಾಣುತ್ತೆ. ಸೊ ಇದು ಬರೀ 3 ಹುಕ್ಕು ಬರುವಂಥ ಒಂದು ಪಟ್ಟಿ ಬ್ಯಾಕ್ ಸೈಡು, ಹಾಗಾಗಿ ಎರಡು ಕೂಡ ಸಮನಾಗಿ ಬರೋ ರೀತಿ ಕಟ್ಟಿಂಗ್ ಅನ್ನೋದು ಮಾಡ್ಕೊಬೇಕು. ಹೊಲಿಯೋದು ಕೂಡ ಅಷ್ಟೇ ನೀಟಾಗಿ ಫಿನಿಶಿಂಗ್ ಇರೋ ರೀತಿ ಹೊಲಿಬೇಕು. ಒಂದು ಉದ್ದ ಒಂದು ಗಿಡ್ಡ ಆಗೋ ರೀತಿ ಯಾವತ್ತೂ ಹೊಲಿಬಾರ್ದು. ಈಗ ಇನ್ನೊಂದು ಪಟ್ಟಿ ಏನಿದೆ ಉಕ್ಕು ಪಟ್ಟಿ, ಅದನ್ನು ನಾನು ಹಚ್ಚುತ್ತಾ ಇದ್ದೀನಿ. ಈ ಕಿನಾರಿ ಸ್ಟಿಚಿಂಗ್ ಅನ್ನೋದು ಕಂಪಲ್ಸರಿ ಹಾಕಲೇಬೇಕು ಫ್ರೆಂಡ್ಸ್.
ಮೇಲ್ಗಡೆ ಬಟ್ಟೆ ಯಾಕೆ ಬಿಟ್ಟಿದ್ದೀವಿ ಅಂದರೆ ಆಲ್ರೆಡಿ ಫಿನಿಶಿಂಗ್ ಕೊಟ್ಟಿದ್ದೀವಿ ನೆಕ್ಕಿಗೆಲ್ಲ, ಹಾಗಾಗಿ ಇಲ್ಲಿ ಫೋಲ್ಡಿಂಗ್ ಮಾಡಿ ನಾವು ಹೊಲಿಬೇಕು. ಕೆಳಗಡೆನೂ ಅಷ್ಟೇ ಇದು ಡಬಲ್ ಫೋಲ್ಡ್ ಮಾಡಿ ಹೊಲಿಬೇಕು. ಹುಕ್ ಪಟ್ಟಿ ಯಾವಾಗಲೂ ಡಬಲ್ ಫೋಲ್ಡ್ ಮಾಡಿದಾಗ ಹುಕ್ಕು ನೀವು ಇಟ್ಟು ಹೊಲಿಬೇಕಾದ್ರೆ ದಾರ ಅನ್ನೋದು ಫ್ರಂಟ್ ಸೈಡು ಕಾಣೋದಿಲ್ಲ. ಯಾಕೆಂದರೆ ಜಾಸ್ತಿ ಲೇಯರ್ ಇರುತ್ತಲ್ವ, ಹಾಗಾಗಿ ಜಾಸ್ತಿ ಅದು ಹೊರಗಡೆ ಹೊಲಿಗೆ ಅನ್ನೋದು ಬರೋದಿಲ್ಲ, ಒಳಗೆ ಇರುತ್ತೆ ಹೊಲಿಗೆ ಅನ್ನೋದು. ಎರಡು ಪಟ್ಟಿ ಹೊಲ್ದ ಮೇಲೆ ಒಂದಕ್ಕೊಂದು ಮ್ಯಾಚ್ ಆಗುತ್ತಾ ಅಂತ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೆಟ್ ಆದಮೇಲೆ ಹುಕ್ ಅನ್ನೋದು ಹಾಕಬೇಕು. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.